ಕಟ್ಟಡ ಕಾರ್ಮಿಕ ಸಂಘ ಹಾಗೂ ಪೊಲೀಸ್ ಇಲಾಖೆ ಹಾಗೂ ನಮ್ಮ ರಿಪ್ಪನ್ಪೇಟೆ ಭಾಗದ ಸಾರ್ವಜನಿಕರ ಒಂದು ಸಹಯೋಗದಿಂದ ಇವತ್ತು ನಮ್ಮ ಗರ್ತಿಕೆರೆ ಭಾಗದ ಒಬ್ಬ ಮೇಸ್ತ್ರಿ ಸತೀಶ್ ಅವರ ಮಗಳ ಒಂದು ಅನಾರೋಗ್ಯದ ಒಂದು ನಿಮಿತ್ತ ಸಾಕಷ್ಟು ಖರ್ಚು ವೆಚ್ಚಗಳು, ಒಂದು ಅಂದಾಜು ವೆಚ್ಚ 30 ಲಕ್ಷ ರೂಪಾಯಿಗಳು ಆಗಿರೋದ್ರಿಂದ ಇದಕ್ಕೆ ಆ ಹಣವನ್ನು ಹೊಂದಿಸಲಿಕ್ಕಾಗದೆ ನಮ್ಮೆಲ್ಲರ ಒಂದು ಶ್ರಮ ಹಾಗೂ ನಮಗೆ ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ನೀವು ಒಳ್ಳೆ ಕಾರ್ಯವನ್ನು ಮಾಡ್ತಾಯಿದ್ದೀರಾ, ನಾವು ಸಹ ಕೈ ಜೋಡಿಸ್ತೀವಪ್ಪ ಅಂತೇಳಿ ಹೇಳಿ ಈ ಕಾರ್ಯಕ್ಕೆ ಅವರು ಸಹ ಕೈ ಜೋಡಿಸಿದ್ದಾರೆ. ಜೊತೆಗೆ ಇಲ್ಲಿ ಸಾರ್ವಜನಿಕರು ಸಹ ಕೈ ಜೋಡಿಸೋದ್ರಿಂದ ಅವರಿಗೆ ಒಂದು ಹಣಕಾಸಿನ ನೆರವನ್ನು ನಮಗೆ ಸಾಕಷ್ಟು ಎಷ್ಟೋ ಒಂದು ಸಣ್ಣ ಪ್ರಮಾಣದಲ್ಲಿ ಇರ್ಬೋದು, ಅದನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಕಾರ್ಮಿಕ ಸಂಘಟನೆಗಳು ಇವತ್ತು ಮೊಹಮ್ಮದ್ ಅವರ ಒಂದು ಅಧ್ಯಕ್ಷತೆ ಹಾಗೂ ಶಂಕರಾಚಾರ್ಯರು ಮತ್ತು ಪ್ರಭಾಕರಾಚಾರ್ಯರು, ರಾಘಣ್ಣ, ಸತೀಶು, ಈ ಥರ ಪ್ರಮುಖರು, ನಮ್ಮ ಬಟ್ಟೆ ಮಲ್ಲಪ್ಪ, ಕೃಷ್ಣಪ್ಪ ಅವರು ಎಲ್ಲರೂ ಸಹ ಎಲ್ಲರೂ ಇದಕ್ಕೆ ಶ್ರಮಪಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇದು ಒಂದು ನಾವು ಯಾವುದೇ ರೀತಿ ತೋರಿಕೆಗೆ ಮಾಡ್ತಾ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಇದು ಉತ್ತೇಜನವಾಗಿ ಇನ್ನಿಂಥ ಒಳ್ಳೆಯ ಸಾಮಾಜಿಕ ಕಾರ್ಯಗಳನ್ನ ಒಂದು ನೆರವಿನ ಸಹಾಯ ಹಸ್ತ ನೀಡುವ ಸಲುವಾಗಿ ಇದನ್ನು ನಾವು ಇವತ್ತು ಇಲಾಖೆ ವತಿಯಿಂದ ಇವತ್ತು DSP ಸಾಹೇಬರು ಬಂದಿದ್ದಾರೆ ಹಾಗೂ ನಮ್ಮ ಇಲ್ಲಿನ ಒಂದು ನೀರಿಗೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಹ ಇಲ್ಲಿ ಸಾಹೇಬರಿದ್ದಾರೆ. ಇವರ ಒಂದು ನೇತೃತ್ವದಲ್ಲಿ ಇದನ್ನು ಕೊಡೋದು ನಮಗೆ ಒಂದು ಹೆಮ್ಮೆಯೂ ಹೌದು. ಇದು ಯಾವುದೇ ರೀತಿಯಲ್ಲಿ ಇಲ್ಲಿ ಯಾರಿಗೂ ಸ್ವಾರ್ಥ ಮನೋಭಾವ ಅಂತೂ ಇಲ್ಲ. ಸೇವಾ ಮನೋಭಾವದಿಂದ ಜಾತಿ ಧರ್ಮವನ್ನೆಲ್ಲ ಬದಿ ಪಕ್ಷ ಯಾವುದೂ ಇಲ್ಲದೆ ಇದನ್ನೊಂದು ಸೇವಾ ಒಂದು ಮನಸ್ಸನ್ನು ಇಟ್ಕೊಂಡು ಮಾನವೀಯತೆಯ ದೃಷ್ಟಿಯಿಂದ ಇದನ್ನು ನಾವು ಕಾರ್ಯವನ್ನು ನಮ್ಮ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕೈ ಜೋಡಿಸಿ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಚಿರಋಣಿ ಅಂತೇಳಿ ಹೇಳ್ಕೊಳ್ತಾ,
ಕಟ್ಟಡ ಕಾರ್ಮಿಕರ ಸತೀಶ್ ಅನ್ನುವರು ಗರ್ತಿಕೆರೆಯವರು ಅವ್ರ ಮಗಳಿಗೆ ಆರೋಗ್ಯದ ಹಿನ್ನೆಲೆಯಲ್ಲಿ ಕಾರ್ಮಿಕರು ನಿಜವಾಗ್ಲೂ ಬಡವರು ಇರ್ತಾರೆ, ಅವರಿಗೆ ಸಹಾಯ ಜೋಡಿಸುವ ಕಾರ್ಮಿಕರ ಯೂನಿಯನ್ದ ಸಹಯೋಗ ಇದೆ. ಅವ್ರು ಇಲ್ಲೂ ಬಂದಿದ್ದರು ಸಹಾಯ ಕೇಳಿಕೊಂಡು. ಆ ರೀತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ವೈಯಕ್ತಿಕ ಹಿನ್ನೆಲೆಯಲ್ಲಿ ನಾವು ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡ್ತೀವಿ. ಆ ಸಹಾಯ ಹಿನ್ನೆಲೆಯಲ್ಲಿ ಯಾವುದೇ ದುರುಪಯೋಗ ಆಗದೇನೆ ನಿಜವಾಗೂ ಆ ಹುಡುಗಿಗೆ ಒಳ್ಳೆಯದಾಗಲಿ, ಅವಳ ಆರೋಗ್ಯ ಸುಧಾರಿಸಿ ಆರೋಗ್ಯ ಭಾಗ್ಯ ದೊರಕಲ್ಲ ಅಂತೇಳಿ ನಮ್ಮ ಇಲಾಖೆ ವತಿಯಿಂದ ಮಾನವೀಯತೆಯ ಹಿನ್ನೆಲೆಯಿಂದ ನಿಮಗೆಲ್ಲರಿಗೂ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾವುದೇ ತೊಂದರೆ ಆಗದೆ ಸಾಮಾಜಿಕ ಹಿನ್ನೆಲೆ ಅಂತ ಹೇಳಿ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಇದಾಗ್ತವೆ, ಡಿಸ್ಪ್ಯೂಟ್ಗಳಾಗ್ತವೆ. ಅದಾಗದೇ ಅವ್ರಿಗೆ ಒಳ್ಳೇದಾಗಲಿ ಅನ್ನೋ ಹಿನ್ನೆಲೆಯಲ್ಲಿ ನಾವು ನಮ್ಮ ವೈಯಕ್ತಿಕ ಸಹಾಯವನ್ನು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಉಳಿದಿರೋದು ಆಮೇಲೆ
ಕೊಡು, ಕೊಡು. ಎಲ್ಲರೂ ಬರ್ತಾರೆ ನೋಡಿ. ಬರ್ರಿ, ಈ ಕಡೆ ಬರ್ರಿ.
ನಮಸ್ತೆ, ನನ್ನ ಹೆಸರು ಸತೀಶ್ ಅಂತ, ಗರ್ತಿಕೆರೆ. ನಾನು ವೃತ್ತಿಯಲ್ಲಿ ಗಾರೆ ಕೆಲಸ ಮಾಡ್ಕೊಂಡಿದ್ದೆ, ಬಡ ಕಾರ್ಮಿಕ. ನನ್ನ ಮಗಳಿಗೆ ಹುಷಾರಿಲ್ಲದೆ ಈಗ ಮಣಿಪಾಲದಲ್ಲಿ ಚಿಕಿತ್ಸೆಯನ್ನು ಮಾಡ್ತಾಯಿದ್ದೀವಿ. ಈ ಕಟ್ಟಡ ಕಾರ್ಮಿಕರಿಂದ ನಾನು ಈಗ ಹೇಳಿದಾಗ, ಇಲ್ಲ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಹಾಗೆ ಇನ್ನೂ ಸುಮಾರು ನನಗೆ 15ರಿಂದ 20 ಲಕ್ಷ ರೂಪಾಯಿ ಖರ್ಚಿದೆ. ಈಗಾಗಲೇ ಒಂದು ಸ್ವಲ್ಪ ದಾನಿಗಳ ಎಲ್ಲ ಸಹಕಾರದಿಂದ ಇಲ್ಲಿವರೆಗೂ ಇದಾಗಿದೆ. ಇನ್ನು ನನಗೆ 15ರಿಂದ 20 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಅಲ್ಲ, ಮಗುಗೆ ಏನು ಕಾಯಿಲೆ ಇರೋದು?
ಮಗುಗೆ ಮೈಯಲ್ಲಿ ರಕ್ತ ಉತ್ಪತ್ತಿ ಆಗಲ್ಲ. ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಫರ್, ಅಂದರೆ ಮಗನಿಂದ ಬೋನ್ ಮ್ಯಾರೋ ಟ್ರಾನ್ಸ್ಫರ್ ಮಾಡಬೇಕಂತ ಹೇಳಿದರು. ಅದು ಮೊನ್ನೆ 17ನೇ ತಾರೀಕು ಮುಗ್ದಿದೆ. ಈಗ ಟ್ರೀಟ್ಮೆಂಟ್ ಶುರು ಆಗಿದೆ ಅವಳಿಗೆ. ಆಸ್ಪತ್ರೆ, ಮಣಿಪಾಲ ಆಸ್ಪತ್ರೆಯಲ್ಲಿ ಇದ್ದಾಳೆ ಅವಳೀಗ. ಇನ್ನೂ ಹೆಚ್ಚು ಕಮ್ಮಿ ಅಂದರೂ 6 ತಿಂಗಳು ಇಂದ ಒಂದು ವರ್ಷದ ತನಕ ಅಲ್ಲೇ ಮಣಿಪಾಲದಲ್ಲೇ ನಾವು ರೂಮ್ ಮಾಡ್ಕೊಂಡು ಇರಬೇಕು. ಅವಳಿಗೆ ಏನೇ ಸಮಸ್ಯೆ ಬಂದರೂ ತಕ್ಷಣವಾಗಿ ನಾವು ಅರ್ಧ ಗಂಟೆ ಒಳಗೆ ಆಸ್ಪತ್ರೆ ಒಳಗೆ ಇರಬೇಕಂತ ಹೇಳಿದ್ದಾರೆ. ಹಣದ ತುಂಬ ಅವಶ್ಯಕತೆ ಇರೋದ್ರಿಂದ ದಯವಿಟ್ಟು ಯಾರು ದಾನಿಗಳು ನಮ್ಮ ಮನೆಯವ್ರ ಅಕೌಂಟಿಗೆ ಕಳಿಸ್ಬೇಕಂತ ಕೇಳ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬ ಕಾರ್ಮಿಕನ ಕಷ್ಟಕ್ಕೆ ನಿಲ್ಲುವಂಥ ನಮ್ಮ ಒಂದು ಸಂಘಟನೆ ಇದೆ. ಆ ಸಂಘಟನೆ ಏನಪ್ಪ ಅಂದರೆ, ಕೇವಲ ಇವತ್ತಿನ ವಿಚಾರದಲ್ಲಿ ಸಂಘಟನೆ ಅಂತ ಹೇಳಿ ಬರೀ ಕಾರ್ಡ್ ಮಾಡೋದು, ಅದು ಸರ್ಕಾರದಿಂದ ಬರುವಂಥ ಸೌಲಭ್ಯಕ್ಕೆ ಮಾತ್ರ ಸೀಮಿತ ಇಲ್ಲ. ಒಬ್ಬ ಕಾರ್ಮಿಕನ ಕುಟುಂಬಕ್ಕೆ ಕಷ್ಟಕ್ಕೆ ಸ್ಪಂದಿಸುವಂಥ ಒಂದು ಕಾರ್ಮಿಕರ ಸಂಘಟನೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ಅವ್ರ ಮನೆ ಕಷ್ಟ ನೋಡಿ ನಮಗೂ ಕೂಡ ಮನ ಮಿಡಿತ ಆಗಿದೆ. ಅವರಿಗೆ ತುಂಬ 18ರಿಂದ 20 ಲಕ್ಷ ರೂಪಾಯಿ ಖರ್ಚು ವೆಚ್ಚದ ಅವಶ್ಯಕತೆ ಇದೆ. ಹಾಗಾಗಿ ದಾನಿಗಳಂತ ನಮ್ಮ ದೇಶದಲ್ಲಿ ತುಂಬ ಜನ ಇದ್ದಾರೆ. ಇದೇ ಥರ ಅವ್ರ ಕುಟುಂಬಕ್ಕೆ ಒಂದು ದಾನದ ರೂಪದಲ್ಲೋ ಏನೋ ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ಒಂದು ಹಣದ ಅವಶ್ಯಕತೆ ಇರೋದ್ರಿಂದ ತೀವ್ರ ತೀವ್ರ ದಾನಿಗಳೆಲ್ಲ ಸೇರಿ ಕೈ ಜೋಡಿಸ್ಬೇಕಂತ ಹೇಳಿ ಕೇಳ್ಕೊತೀನಿ.